karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಸೌಜನ್ಯ ಕೇಸಲ್ಲಿ ಏನಾದರೂ ಪೋಷಕರ ಬಿಲ್ ಹೋದ್ರೆ ಬಿಜೆಪಿನೇ ವೆಚ್ಚ ಭರಿಸುತ್ತೆ ಅಂತ ವಿಜಯೇಂದ್ರ ಅವರು ಹೇಳಿದ್ದಾರೆ ಸರ್.
ಆ
ಸೌಜನ್ಯ ಕೇಸಲ್ಲಿ ಏನಾದರೂ ಸುಪ್ರೀಂ ಕೋರ್ಟ್ಗೆ ಅವ್ರ ಪೋಷಕರು ಅಪೀಲ್ ಹೋದ್ರೆ ಮರು ತನಿಖೆಗೆ ಸಂಬಂಧಪಟ್ಟಂತೆ ಬಿಜೆಪಿನೇ ವೆಚ್ಚ ಭರಿಸುತ್ತೆ, ಕೋರ್ಟಿನ ವೆಚ್ಚ ಭರಿಸುತ್ತೆ ಅಂತ ವಿಜಯೇಂದ್ರ ಹೇಳಿದ್ದಾರೆ ಸರ್.
ಆಯ್ತಪ್ಪ, CBI ಯಾರ ಅಧೀನದಲ್ಲಿರೋದು? ಯಾರ ಕಾಲದಲ್ಲಿ ಕೊಟ್ಟದ್ದು ಜಡ್ಜ್ಮೆಂಟು? ಹಾಂ, ಅಲ್ವಾ? ಅವ್ರು ಅಕ್ಯೂಸ್ಡ್ ಅಕ್ಯೂಟ್ ಮಾಡಿಬಿಟ್ಟು ಈಗ ಸುಪ್ರೀಂ ಕೋರ್ಟ್ಗೆ ಹೋಗಿ ಖರ್ಚು ಕೊಡ್ತೀವಿ ಅಂತಂದ್ರೆ, ಹಾಂ, ಸಿ, ಯಾವ the mother of the Soujanya, she has to decide whether it's a fit case for the appeal or not ಅಂತಾರೆ ಅಲ್ವಾ?
ಸರ್ಕಾರದ ವಿರುದ್ಧನೇ ಬಳಸ್ಕೊಂತ ಇದಾರಲ್ಲ ಸರ್ ಇವರು. ಧರ್ಮಸ್ಥಳ ಪ್ರಕರಣನ ಸರ್ಕಾರದ ವಿರುದ್ಧ ಒಂದು ರೀತಿ ಹೋರಾಟ ಜೆಡಿಎಸ್ ಬಿಜೆಪಿ.
ಏನು ಬಿಜೆಪಿ ಸರ್ಕಾರ ವಿರುದ್ಧ ಏನು?
ಧರ್ಮಸ್ಥಳ ಚಲೋ ಮಾಡಿದ್ರು, ಧರ್ಮಸ್ಥಳ ಚಲೋ ಮಾಡಿದ್ರು ಸರ್ ಬಿಜೆಪಿ ಜೆಡಿಎಸ್.
ಯಾರು? ರಾಜಕೀಯ ಚಲೋ ಅದು, ಧರ್ಮಸ್ಥಳ ಚಲೋ ಅಲ್ಲ.